ದಾದರ್ನ ಚೈತ್ಯ ಭೂಮಿಯಲ್ಲಿ ಡಾಕ್ಟರ್ BR Ambedkar ಅವರ ಮಹಾಪರಿನಿರ್ವಾಣ ದಿನಾಚರಣೆ. ಮುಂಬೈನ ದಾದರ್ನಲ್ಲಿ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದ ಮಹಾನ್ ಮಾನವತಾವಾದಿ ಡಾಕ್ಟರ್ BR Ambedkar ಅನುಯಾಯಿಗಳು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಚೈತನ್ಯ ಭೂಮಿಯ ದರ್ಶನ ಪಡೆಯುವ ಮೂಲಕ 68ನೇ ಮಹಾಪರಿನಿರ್ವಾಣ ದಿನಾಚರಣೆಯನ್ನು ಆಚರಿಸಿದರು. ಮಹಾಪರಿನಿರ್ವಾಣ ದಿನಾಚರಣೆ ಹಿನ್ನೆಲೆಯಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮೇಣಬತ್ತಿ ಹಚ್ಚುವ ಮೂಲಕ ಗೌರವವನ್ನು ಸಮರ್ಪಿಸಲಾಯಿತು. ತದನಂತರ ಡಿಸೆಂಬರ್ 7ರಂದು ಅಂಬೇಡ್ಕರ್ ಅವರ ಮನೆಯನ್ನ ವೀಕ್ಷಣೆ ಮಾಡುವುದರ ಮೂಲಕ ದಾದರ್ನ ಚೈತ್ಯ ಭೂಮಿಯಿಂದ ನಿರ್ಗಮಿಸಿದರು. ನಂತರ ಯುವ ಮುಖಂಡ ಹನುಮಂತ ಮಾದರ್ ಅವರು ಮಾತನಾಡಿ, ಡಾಕ್ಟರ್ BR Ambedkar ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ಅಪಾರ. ವಿದ್ಯಾರ್ಥಿಗಳು ಹಾಗೂ ಯುವಕರು ಡಾಕ್ಟರ್ BR Ambedkar ಅವರ ಹಾದಿಯಲ್ಲಿ ಸಾಗಬೇಕು. ಡಾಕ್ಟರ್ BR Ambedkar ಅವರ ಆಶಯದಂತೆ ಎಲ್ಲರೂ ಶಿಕ್ಷಣವಂತರಾಗಬೇಕು, ಏನಾದರೂ ಸಾಧನೆ ಮಾಡಬೇಕು. ಸಂವಿಧಾನದಿಂದ ಎಲ್ಲ ವರ್ಗದ ಜನರಿಗೆ ಸಮಾನತೆಯನ್ನು ನೀಡಿದ್ದಾರೆ ಅಂತ ಹೇಳಿದರು. ಸಂದರ್ಭದಲ್ಲಿ ರೇವಪ್ಪ ಮಾದರ್, ಅಂದಪ್ಪ ಮಾದರ್, ನಿಂಗಮ್ಮ ಮಾದರ್, ಭೀಮಪ್ಪ ತಿಲ್ಗರ್, ಶಿವಗಂಗಮ್ಮ ಮಾದರ್, ಶಿವವ್ವ ಮಾದರ್, ಮಲ್ಲೇಶ್ ಮಾದರ್, ಕುಮಾರ್ ತಿಲ್ಗರ್, ನಾಗಮ್ಮ ಮಾದರ್, ಸುಜಾತ ದೊಡ್ಡಮನಿ, ಪ್ರಶಾಂತ್ ಮಾದರ್, ಪ್ರಕಾಶ್ ಮಾದರ್, ಜಗದೀಶ್ ಮಾದರ್, ಆನಂದ್ ಮಾದರ್, ಕಿರಣ್ ಮಾದರ್, ಗೋಪಾಲ್ ಮಾದರ್, ದೇವರಾಜ್ ಮಾದರ್, ರಮೇಶ್ ಮಾದರ್, ಇನ್ನು ಅನೇಕರು ಮತ್ತು ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti News.
Line करा, चला चला, थांबू नका. चला, थांबू नका. चला, चालत राहा, चालत राहा. चला चला.
मोबाईल नका काढू, फोटो नका काढू. चला चला.
बाळा, तुला वेगळं सांगायचं का?
ठीक है, ठीक है, ठीक है, ठीक है.
तेव्हा हा मोबाईल.
दादा, फोटो नका काढू.
ಅಕ್ಕ, ಒಂದು ಸ್ವಲ್ಪ ಸರಿ, ಒಂದು ಸ್ವಲ್ಪ. ಏ, ಇಲ್ಲಿ ನೋಡ್ರಿ.
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ ಭೀಮಾ, ಜೈ ಭೀಮಾ. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.